ನಿಜವಾದ ಪಕ್ಷಿಗಳ ನಾಶಕ್ಕೆ ಕಾರಣ. ಒಂದಾನೊಂದು ಕಾಲದಲ್ಲಿ ಒಂದು ಸಣ್ಣ ಹಳ್ಳಿ ಇತ್ತು. ಹಸಿರು, ಶಾಂತಿಯುತ ಮತ್ತು ಪಕ್ಷಿಗಳ ಚಿಲಿಪಿಲಿಯಿಂದ ತುಂಬಿತ್ತು. ಆ ಹಳ್ಳಿಯಲ್ಲಿ ಬಹಳ ಹಳೆಯದಾದ ಒಂದು ಆಲದ ಮರವಿತ್ತು. ಅದೇ ಮರದ ಮೇಲೆ ಗಿಳಿಗಳ ಹಿಂಡು ವಾಸಿಸುತ್ತಿತ್ತು. ಗುಬ್ಬಚ್ಚಿಯು ಒಂದು ಜಾತಿಯ ಸಣ್ಣ ಪಕ್ಷಿಗಳು. ಮುಂಜಾನೆ ಹಾಡುಗಳನ್ನು ಹಾಡುತ್ತವೆ, ಹೊಲಗಳಲ್ಲಿ ಕೀಟಾಣುಗಳನ್ನು ತಿನ್ನುತ್ತವೆ ಮತ್ತು ಪರಿಸರದ ಸಮತೋಲನವನ್ನು ಕಾಪಾಡುತ್ತವೆ. ಹಳ್ಳಿಯ ಜನ ಗುಬ್ಬಚ್ಚಿಗಳನ್ನು ತುಂಬಾ ಇಷ್ಟಪಡುತ್ತಿದ್ದರು. ರೈತರು ಹೇಳುತ್ತಾರೆ, ಅವುಗಳಿಂದ ನಮ್ಮ ಹೊಲಗಳು ಸುರಕ್ಷಿತವಾಗಿವೆ. ಅವರು ಕೀಟಾಣುಗಳನ್ನು ತಿನ್ನುತ್ತಾರೆ. ಮಕ್ಕಳು ಬೆಳಿಗ್ಗೆ ಎದ್ದ ತಕ್ಷಣ ನೋಡಿ ಗುಬ್ಬಚ್ಚಿ ಬಂದಿವೆ ಅಂತ ಹೇಳಿದರು. ಎಲ್ಲವೂ ಸುಂದರವಾಗಿತ್ತು. ಆದರೆ ಕಾಲಾನಂತರದಲ್ಲಿ ಎಲ್ಲವೂ ಬದಲಾಗತೊಡಗಿತು. ಈಗ ಗ್ರಾಮದಲ್ಲಿ ಮೊಬೈಲ್ ಟವರ್ಗಳನ್ನು ಅಳವಡಿಸಲು ಆರಂಭಿಸಲಾಗಿದೆ. ಮೊದಲು ಒಂದು, ನಂತರ ಎರಡು, ಮತ್ತು ಕ್ರಮೇಣ ಮೊಬೈಲ್ ನೆಟ್ವರ್ಕ್ ಪ್ರತಿ ಬೀದಿಯಲ್ಲೂ ಬಲವಾದ ಹಿಡಿತವನ್ನು ಹೊಂದಿತ್ತು. ಜನರು ಸಂತೋಷವಾಗಿದ್ದರು. ಈಗ ಇಂಟರ್ನೆಟ್ ವೇಗವಾಗಿದೆ, ವಿಡಿಯೋ ಕರೆಗಳು ಸಾಧ್ಯ ಮತ್ತು ಎಲ್ಲೆಡೆ ಸಿಗ್ನಲ್ ಲಭ್ಯವಿತ್ತು. ಆದರೆ ಈ ಬದಲಾವಣೆ ಯಾರ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಯಾರೂ ಯೋಚಿಸಿರಲಿಲ್ಲ. ಕೆಲವೇ ತಿಂಗಳುಗಳಲ್ಲಿ ಗ್ರಾಮಸ್ಥರು ಒಂದು ವಿಚಿತ್ರವನ್ನು ಗಮನಿಸಿದರು. ಗುಬ್ಬಚ್ಚಿಯು ನಿಧಾನವಾಗಿ ಮಾಯವಾಗತೊಡಗಿದವು. ಗುಬ್ಬಚ್ಚಿಗಳು ಏಕೆ ಕಣ್ಮರೆಯಾಯಿತು? ಒಂದು ದಿನ ಹಳ್ಳಿಯ ಶಾಲೆಯ ಶಿಕ್ಷಕಿ ರಮ್ಯಾ ಟೀಚರ್ ಮಕ್ಕಳನ್ನು ಕೇಳಿದರು, ಈ ದಿನಗಳಲ್ಲಿ ಗುಬ್ಬಚ್ಚಿಗಳು ಕಡಿಮೆ ಗೋಚರಿಸುವುದನ್ನು ನೀವು ಗಮನಿಸಿದ್ದೀರಾ? ಮಕ್ಕಳು ಹೇಳಿದರು, ಹೌದು ಟೀಚರ್, ಮೊದಲು ಬೆಳಿಗ್ಗೆ ಅನೇಕ ಗುಬ್ಬಚ್ಚಿ ಬರುತ್ತಿದ್ದವು. ಈಗ ಕಷ್ಟದಿಂದ ಒಂದು ಅಥವಾ ಎರಡು ಕಾಣಿಸುವುದಿಲ್ಲ. ರಮ್ಯಾ ಟೀಚರ್ ಆತಂಕಗೊಂಡರು. ಅವರು ಈ ವಿಷಯವನ್ನು ಸಂಶೋಧಿಸಿದರು. ವೈಜ್ಞಾನಿಕ ವರದಿಗಳನ್ನು ಓದಿ ಪಕ್ಷಿ ತಜ್ಞರೊಂದಿಗೆ ಮಾತುಕತೆ ನಡೆಸಿದರು. ಸಿಕ್ಕ ಉತ್ತರ ಆಘಾತಕಾರಿಯಾಗಿತ್ತು. ಮೊಬೈಲ್ ನೆಟ್ವರ್ಕ್ಗಳು, ವಿಶೇಷವಾಗಿ 3G, 4G ತಂತ್ರಜ್ಞಾನಗಳಿಂದ ಹೊರಸೂಸುವ ರೇಡಿಯೋ ಫ್ರೀಕ್ವೆನ್ಸಿ RF ವಿಕಿರಣವು ಸಣ್ಣ ಪಕ್ಷಿಗಳಿಗೆ ಹಾನಿಕರವಾಗಿದೆ. ಇದು ದಿಕ್ಕನ್ನು ಗುರುತಿಸುವ ಅವರ ಸಾಮರ್ಥ್ಯವನ್ನು ದುರ್ಬಲಗೊಳಿಸುತ್ತದೆ. ಪಕ್ಷಿಗಳು ಹಾರಿ ಹೋದಾಗ ಅವು ಭೂಮಿಯ ಕಾಂತೀಯ ಕ್ಷೇತ್ರವನ್ನು ಬಳಸಿಕೊಂಡು ನ್ಯಾವಿಗೇಟ್ ಮಾಡುತ್ತವೆ.
ಆದರೆ ಮೊಬೈಲ್ ಟವರ್ಗಳಿಂದ ಬರುವ ಅಲೆಗಳು ಅವುಗಳ ನೈಸರ್ಗಿಕ ಸಂಚಲನ ವ್ಯವಸ್ಥೆಯನ್ನು ಅಡ್ಡಿಪಡಿಸುತ್ತವೆ. ಫಲಿತಾಂಶ: ಅವರು ತಮ್ಮ ದಾರಿಯನ್ನು ಕಳೆದುಕೊಳ್ಳುತ್ತಾರೆ, ಬಳಕೆಯಿಂದಾಗಿ ಕೆಳಗೆ ಬೀಳುತ್ತಾರೆ ಅಥವಾ ಅವುಗಳ ಸಂತಾನೋತ್ಪತ್ತಿ ನಿಲ್ಲುತ್ತದೆ. ಗ್ರಾಮದಲ್ಲಿ ಆತಂಕ ಹೆಚ್ಚಾಯಿತು. ಈಗ ಗ್ರಾಮಸ್ಥರು ಜಾಗೃತರಾದರು. ಪಾರಿವಾಳಗಳು ಮಾತ್ರವಲ್ಲದೆ ಇತರ ಪಕ್ಷಿಗಳ ಸಂಖ್ಯೆಯೂ ಕಡಿಮೆಯಾಗುತ್ತಿರುವುದನ್ನು ಅವರು ಗಮನಿಸಿದರು. ಜೀರುಂಡೆಗಳು ತಿನ್ನುವುದು: ಕೀಟಗಳು ಈಗ ಉಳಿದುಕೊಂಡು ಬೆಳೆಗಳನ್ನು ಹಾಳುಮಾಡುತ್ತಿರುವುದರಿಂದ ಹೊಲಗಳಲ್ಲಿ ಕೀಟಾಣುಗಳು ಹೆಚ್ಚಾಗತೊಡಗಿದವು. ಹಿರಿಯ ನವೀನ್ ಅಣ್ಣ ಹೇಳಿದರು, "ಈ ಗೋಪುರಗಳು ಬಂದಾಗಿನಿಂದ ಹಳ್ಳಿಯ ಗಾಳಿಯಲ್ಲಿ ಏನೋ ಬದಲಾಗಿದೆ. ಪಕ್ಷಿಗಳಿಲ್ಲ, ಶಾಂತಿ ಇಲ್ಲ. ಅವು ನಿಧಾನವಾಗಿ ನಮ್ಮ ಸೊಬಗನ್ನು ನಾಶಮಾಡುತ್ತವೆ." ಬದಲಾವಣೆಯ ಆರಂಭ. ರಮ್ಯಾ ಟೀಚರ್ ಮತ್ತು ಹಳ್ಳಿಯ ಕೆಲವು ಯುವಕರು ಒಟ್ಟಾಗಿ ಒಂದು ಗುಂಪನ್ನು ರಚಿಸಿದರು. Save nature team. ಜಾಗೃತಿ ಅಭಿಯಾನ ಆರಂಭಿಸಿದರು. ವಿಕಿರಣವು ಪಕ್ಷಿಗಳಿಗೆ ಹೇಗೆ ಹಾನಿ ಮಾಡುತ್ತದೆ ಎಂಬುದನ್ನು ಶಾಲೆಗಳಲ್ಲಿ ಮಕ್ಕಳಿಗೆ ತಿಳಿಸಲಾಯಿತು. ಗ್ರಾಮದ ಹಿರಿಯರಿಗೆ ತಂತ್ರಜ್ಞಾನ ಮುಖ್ಯ, ಆದರೆ ಸಮತೋಲನವೂ ಅಷ್ಟೇ ಮುಖ್ಯ ಎಂದು ವಿವರಿಸಿದರು. ಅವರು ಕೆಲವು ಕ್ರಮಗಳನ್ನು ತೆಗೆದುಕೊಂಡರು. ಗ್ರಾಮದಲ್ಲಿ ಅನಾವಶ್ಯಕ ಮೊಬೈಲ್ ಟವರ್ ಅಳವಡಿಕೆ ವಿರೋಧಿಸಿ ಪ್ರತಿಭಟನೆ ನಡೆಸಿದರು. ರಾತ್ರಿಯಲ್ಲಿ ಮನೆಯ ವೈಫೈ ರೂಟರ್ ಅನ್ನು ಸ್ವಿಚ್ ಆಫ್ ಮಾಡುವ ಅಭ್ಯಾಸವನ್ನು ಪ್ರಾರಂಭಿಸಿದರು. ಮರಗಳನ್ನು ನೆಟ್ಟರು ಮತ್ತು ಪಕ್ಷಿಗಳಿಗೆ ನೀರು ಮತ್ತು ಧಾನ್ಯಗಳನ್ನು ಇಡಲು ಪ್ರಾರಂಭಿಸಿದರು. ಪ್ರತಿ ಟವರ್ ಬಳಿ ರೇಡಿಯೇಷನ್ ಲೆವೆಲ್ ಮೀಟರ್ ಅಳವಡಿಸುವಂತೆ ಪಂಚಾಯಿತಿಗೆ ಮನವಿ ಮಾಡಿದರು. ಕ್ರಮೇಣ ಈ ಪ್ರಯತ್ನಗಳ ಪರಿಣಾಮ ಗೋಚರವಾಗತೊಡಗಿತು. ಗುಬ್ಬಚ್ಚಿಗಳು ಹಿಂತಿರುಗಿದವು. ಕೆಲವು ತಿಂಗಳುಗಳ ನಂತರ ಒಂದು ಮುಂಜಾನೆ ಸೂರ್ಯನ ಮೊದಲ ಕಿರಣಗಳು ಹಳ್ಳಿಯಾದ್ಯಂತ ಹರಡಿದಾಗ ಮಕ್ಕಳು ಸಂತೋಷದಿಂದ ಕೂಗಿದರು, "ಗುಬ್ಬಚ್ಚಿಗಳು ಹಿಂತಿರುಗಿದ್ದಾರೆ!" ಆಲದ ಮರದಿಂದ ಮತ್ತೆ ಚಿಲಿಪಿಲಿ ಕೇಳಿಸಿತು. ಕೆಲವು ಗುಬ್ಬಚ್ಚಿಗಳು ಜಿಗಿಯುತ್ತಿದ್ದವು ಮತ್ತು ಕೆಲವು ಗಾಳಿಯಲ್ಲಿ ಹಾರುತ್ತಿದ್ದವು. ಗ್ರಾಮ ಮತ್ತೆ ಜೀವಂತವಾಯಿತು.
ಕಥೆಯಿಂದ ಕಲಿಯುವುದು. ಈ ಕಥೆ ಕೇವಲ ಒಂದು ಹಳ್ಳಿಯದಲ್ಲ. ಆದರೆ ಇಂದು ಪ್ರತಿಯೊಂದು ಹಳ್ಳಿ, ನಗರ ಮತ್ತು ದೇಶದ ಮೊಬೈಲ್ ನೆಟ್ವರ್ಕ್ ನಮ್ಮನ್ನು ಜಗತ್ತಿಗೆ ಸಂಪರ್ಕಿಸಿದೆ. ಆದರೆ ಅದರ ದುಷ್ಪರಿಣಾಮಗಳನ್ನು ನಾವು ಅರ್ಥ ಮಾಡಿಕೊಳ್ಳದಿದ್ದರೆ ನಾವು ಪ್ರಕೃತಿಯಿಂದ ದೂರ ಹೋಗುತ್ತೇವೆ. ಗುಬ್ಬಚ್ಚಿಗಳು ಕೇವಲ ಪಕ್ಷಿಯಲ್ಲ, ಪರಿಸರದ ಸಮತೋಲನ. ಅಭಿವೃದ್ಧಿ ಮತ್ತು ಪ್ರಕೃತಿಯ ನಡುವೆ ಸಮತೋಲನವನ್ನು ಕಾಯ್ದುಕೊಳ್ಳುವುದು ಮುಖ್ಯ ಎಂದು ನಾವು ಅರ್ಥ ಮಾಡಿಕೊಳ್ಳಬೇಕು. ಇಲ್ಲದಿದ್ದರೆ ಮೊಬೈಲ್ ಫೋನ್, ಇಂಟರ್ನೆಟ್ ಇರುವ ದಿನ ಬರುತ್ತದೆ. ಆದರೆ ಗುಬ್ಬಚ್ಚಿಗಳಿಲ್ಲ, ಚಿಟ್ಟೆಗಳಿಲ್ಲ ಮತ್ತು ನಮ್ಮ ಬಾಲ್ಯದಲ್ಲಿ ನಮಗೆ ಸಿಗುವ ಶಾಂತಿಯೂ ಇರುವುದಿಲ್ಲ. ಶಿಕ್ಷಣ. ತಾಂತ್ರಿಕ ಅಭಿವೃದ್ಧಿ ಅಗತ್ಯ, ಆದರೆ ಪ್ರಕೃತಿಯಲ್ಲಿ ಸಮತೋಲನವನ್ನು ಕಾಪಾಡಿಕೊಂಡು ಅದನ್ನು ಅಳವಡಿಸಿಕೊಳ್ಳಬೇಕು. ಇಲ್ಲದಿದ್ದರೆ ಅಂತಹ ಸುಂದರ ಪಕ್ಷಿಗಳನ್ನು ನಾವು ಶಾಶ್ವತವಾಗಿ ಕಳೆದುಕೊಳ್ಳುತ್ತೇವೆ. ಅದು ಮೊಬೈಲ್ ಟವರ್ ಅಲ್ಲ, ಪ್ರಕೃತಿಗೆ ಬಿದ್ದ ಶಾಪ.